ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವಂತಹ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 2 ಗಣಿತ ವಿಷಯದ ಸಂಪೂರ್ಣ ಉತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈಗ ಆಲ್ರೆಡಿ ನಾನು ಮಾದರಿ ಪ್ರಶ್ನೆ ಪತ್ರಿಕೆ 1ರ ಉತ್ತರಗಳನ್ನು ವಿಶ್ಲೇಷಣೆಯನ್ನು ಮಾಡಿದ್ದೀನಿ ಮಕ್ಕಳ. ಉಳಿದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ವಿಶ್ಲೇಷಿಸ್ತೀನಿ. ಸೊ ಈ ವಿಡಿಯೋದಲ್ಲಿ ನಾನು ಮಾದರಿ ಪ್ರಶ್ನೆ ಪತ್ರಿಕೆ 2ರ ಕಂಪ್ಲೀಟ್ 1 ಮತ್ತು 2 ಅಂಕದ ಎಲ್ಲ ಪ್ರಶ್ನೆಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ವಿಷಯ ಗಣಿತ, ಸಬ್ಜೆಕ್ಟ್ ಕೋಡ್ ನಿಮಗೆ ಗೊತ್ತಿರಬೇಕು ಮಕ್ಕಳ, 81K ಆಗಿರುತ್ತೆ. ಕನ್ನಡ ಮೀಡಿಯಂ ಆದರೆ ಕೆ ಇರುತ್ತೆ, ಇಂಗ್ಲೀಷ್ ಮೀಡಿಯಂ ಆದರೆ ಇ ಇರುತ್ತೆ.
38 ಪ್ರಶ್ನೆಗಳು ಇರ್ತವೆ ಮಕ್ಕಳ. ಸೊ ಎಲ್ಲ ಪ್ರಶ್ನೆಗಳನ್ನು ಅಟೆಂಡ್ ಮಾಡಬೇಕು. ಸೊ ಈಗ ಆಲ್ರೆಡಿ ನಮಗೆ ಪ್ಯಾಟ್ರನ್ ಗೊತ್ತಿರೋದ್ರಿಂದ ನಾವು ಡೈರೆಕ್ಟಾಗಿ ಫಸ್ಟ್ ಮೇನಿಗೆ ಹೋಗೋಣ. ಸೊ ಫಸ್ಟ್ ಮೇನಲ್ಲಿ ಒಟ್ಟಾರೆ 8 ಪ್ರಶ್ನೆಗಳು ಇರ್ತವೆ.
ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯಗಳ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅವುಗಳ ಕ್ರಮಾಕ್ಷರದೊಡನೆ ಉತ್ತರವನ್ನು ಬರೆಯಿರಿ. ಒಟ್ಟಾರೆ ಇಲ್ಲಿ 8 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 1 ಅಂಕ. ಫಸ್ಟ್ ಕ್ವಶನ್, ವೃತ್ತದ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟಾಗಿರುತ್ತೆ? ಅನೇಕ, 3, 2, 1. ಸೊ ವೃತ್ತದ ಪರಿಧಿಯ ಮೇಲೆ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಒಂದೇ ಒಂದು ಸ್ಪರ್ಶಕವನ್ನು ಎಳಿಬಹುದಾಗುತ್ತೆ. ಹಾಗಾಗಿ ಆಪ್ಷನ್ ಡಿ ಒಂದು ಸರಿಯಾದಂತಹ ಉತ್ತರ. ಎರಡನೇ ಪ್ರಶ್ನೆ, ಎ ಮತ್ತು ಬಿಗಳು ಎರಡು ಧನ ಪೂರ್ಣಾಂಕಗಳಾದಾಗ ಮಸಹ ಮತ್ತು ಲಸಹಗಳಿಗಿರುವ ಸಂಬಂಧವನ್ನ ಬರಿಬೇಕು. ಸೊ ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ ಮಕ್ಕಳ. ಸೊ ಈಸಿಯಾಗಿ ನಾವು ಕಂಡುಹಿಡ್ಬೋದು. ಮಸಹ ಗುಣಿಸು ಲಸಹ is equal to A into B. So ಇದು ಇದರ ಸರಿಯಾದ ಸಂಬಂಧ. ಸೊ ಇಲ್ಲಿ ಕೊಟ್ಟಿರೋ ಈ 4 ಆಪ್ಷನ್ ಅಲ್ಲಿ ಆಪ್ಷನ್ ಬಿ ಮಸಹ ಎ ಬಿ ಮತ್ತು ಲಸಹ A B is equal to A into B, ಇದು ಸರಿಯಾದಂತಹ ಸಂಬಂಧವಾಗಿರ್ತದೆ. ಹಾಗಾಗಿ option B right answer. Next ಮೂರನೇ ಪ್ರಶ್ನೆ, a1x plus b1y plus c1 is equal to 0 ಮತ್ತು a2x plus b2y plus c2 is equal to 0 ರೇಖಾತ್ಮಕ ಸಮೀಕರಣಗಳಲ್ಲಿ a1 by a2 equal to b1 by b2 ಆದಾಗ ಸಮೀಕರಣಗಳು ಹೊಂದಿರುವ ಪರಿಹಾರದ ಸಂಖ್ಯೆ ಎಷ್ಟು? So a1 by a2 not equal to b1 by b2 ಅಂತ ಹೇಳಿದ್ರೆ ಅದು ಛೇದನ ರೇಖೆಗಳಾಗಿರ್ತದೆ, ಛೇದಕ ರೇಖೆಗಳು, ಛೇದಿಸುವ ರೇಖೆಗಳಾಗಿರ್ತವೆ. ಸೊ ಛೇದಿಸುವ ರೇಖೆಗಳು ಯಾವಾಗಲೂ ಒಂದು ಪರಿಹಾರವನ್ನ ಮಾತ್ರ ಹೊಂದಿರ್ತದೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ಸೊ ಕನ್ಫ್ಯೂಷನ್ ಮಾಡ್ಕೋಬೇಡಿ ಮಕ್ಕಳ, ಮೂರನ್ನು ಕಲ್ತ್ಕೊಂಡಿರಿ. ಛೇದಿಸುವ ರೇಖೆಗಳು, ಸಮಾಂತರ ರೇಖೆಗಳು ಮತ್ತೆ ಐಕ್ಯಗೊಳ್ಳುವ ರೇಖೆಗಳಿದ್ದಾಗ ಯಾವ ರೀತಿ ಸಂಬಂಧ ಇರುತ್ತೆ, ಎಷ್ಟು ಪರಿಹಾರಗಳಿರ್ತವೆ ಅದನ್ನ ನೀಟಾಗಿ ನೋಡ್ಕೊಳ್ಳಿ. ಅದರ ಮೇಲೆ ಒಂದು ಪ್ರಶ್ನೆ ಬರುತ್ತೆ.
ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯು ಎನ್ನನೆಯ ಪದವು 3n - 1 ಆದಾಗ ಎಂಟನೇ ಪದ ಕೇಳಿದ್ದಾರೆ. ಸೊ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ಮಕ್ಕಳ. A n is equals to 3n - 1, n ಜಾಗಕ್ಕೆ 8ನ ಸಬ್ಸ್ಟಿಟ್ಯೂಟ್ ಮಾಡಿಕೊಂಡ್ರೆ 8 ಮೂರ್ಲಿ 24, 24ರಿಂದ 1 ಹೋದರೆ 23. ಹಾಗಾಗಿ ಆಪ್ಷನ್ ಸಿ 23 ಸರಿಯಾದಂತಹ ಉತ್ತರ. ಐದನೆಯ ಪ್ರಶ್ನೆ, P of x is equals to x ಘಾತ 3 - 1 ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ. ಮಕ್ಕಳ, ನೀವೊಂದು ಬಹುಪದೋಕ್ತಿಯನ್ನು ತೆಗೆದುಕೊಂಡಾಗ ಅಲ್ಲಿ ಯಾವುದು ಮಹತ್ತಮ ಘಾತ, ಗರಿಷ್ಠ ಘಾತ ಇರ್ತದೆ ನೋಡಿ. 3 ಇದ್ರೆ ಅದರ ಗರಿಷ್ಠ ಶೂನ್ಯತೆಗಳು 3 ಇರುತ್ತೆ, 2 ಇದ್ರೆ 2, 1 ಇದ್ರೆ 1. ಹಾಗಾಗಿ ಇಲ್ಲಿ ಎಷ್ಟಿದೆ? 3. ಸೊ ಆಬ್ವಿಯಸ್ಲಿ ನೀವು ಡೈರೆಕ್ಟಾಗೇ ಬರೀಬೋದು, ಅಲ್ಲಿರುವಂತಹ ಶೂನ್ಯತೆಗಳ ಸಂಖ್ಯೆ 3. Option A right answer. Next ಆರನೇ ಪ್ರಶ್ನೆ, ಒಂದು ನೇರ ವೃತ್ತಪಾದ ಸಿಲಿಂಡರಿನ ಘನಫಲ 1540 ಸೆಂಟಿಮೀಟರ್ ಕ್ಯೂಬ್, ಎತ್ತರ 10 ಸೆಂಟಿಮೀಟರ್ ಆದರೆ ಅದರ ಪಾದದ ವಿಸ್ತೀರ್ಣ ಕಂಡುಹಿಡಿಯಿರಿ. Very easy. 1540 divided by 10 ಮಾಡಿಬಿಟ್ರೆ we will get the answer, that is 154 centimetre square. ಹಾಗಾಗಿ ಕೊಟ್ಟಿರೋ ನಾಲ್ಕು ಆಪ್ಷನ್ನಲ್ಲಿ 154, 154 centimetre square, option C is the right answer. ಏಳನೇ ಪ್ರಶ್ನೆ, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿಯುವ ಸೂತ್ರ ತುಂಬಾನೇ easy. Summation of F I X I by summation of F I. So ಈ ಕೊಟ್ಟಿರೋ ನಾಲ್ಕು ಆಪ್ಷನಲ್ಲಿ option A is the right answer. Next ಎಂಟನೆಯ ಪ್ರಶ್ನೆ, 1 minus tan square 45 degree divided by 1 plus tan square 45 ಡಿಗ್ರಿಗೆ ಸಮನಾದದ್ದು. ನಿಮ್ಮ ಡೈರೆಕ್ಟ್ ಕ್ವಶನ್ ಪೇಪರ್ ನಿಮ್ಮ ಟೆಕ್ಸ್ಟಿಂದ ಕೇಳಿದ್ದಾರೆ ಮಕ್ಕಳ. Tan 90 degree, 45 degree, cos 0 degree, sine 0 degree. So 1 minus tan square 45 divided by 1 plus tan square 45 ಅಂದರೆ 0, ಆನ್ಸರ್ ಬರೋದೇ 0 ಆಯಿತಾ? ಸೊ ಇಲ್ಲಿ 0 ಅಂತ ಹೇಳಿದರೆ sine 0 degree is also 0. ಹಾಗಾಗಿ ಕೊಟ್ಟಿರೋದ್ರಲ್ಲಿ option D sine 0 degree is the right answer. Next second main, ಇದಿಷ್ಟು MCQನಲ್ಲಿ ಕೇಳೋ ಪ್ರಶ್ನೆಗಳ ಆಪ್ಷನ್ಸ್ ಇರುತ್ತೆ ಮಕ್ಕಳ. ನೆಕ್ಸ್ಟ್ 8 ಪ್ರಶ್ನೆಗಳಿದಾವೆ, ಇದಕ್ಕೆ ಆಪ್ಷನ್ಸ್ ಇರಲ್ಲ, ನೀವು ಅಲ್ಲಿ ಆನ್ಸರನ್ನು ಮಾಡಬೇಕಾಗತ್ತೆ. ಒಂಬತ್ತನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಕೊನೆಯ ಪದ ಎ ಎನ್. ಸೊ ಇಲ್ಲಿ ಕೊನೆಯ ಪದ ಎಲ್ ಅಂತ ಕೊಟ್ಟಿಲ್ಲ, ಎ ಎನ್ ಅಂತಲೇ ಕೊಟ್ಟಿದ್ದಾರೆ. ಆದಾಗ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಅರ್ಥ ಆಗ್ತಾ ಇದೆಯಾ? ಸೊ ವೆರಿ ಈಸಿ ಮಕ್ಕಳ. S n is equals to n by 2 into a plus a n. So ಈ ಜಾಗದಲ್ಲಿ ನೀವು ಎಲ್ ಅಂತ ಬರಿಬೋದು, ಆದರೆ ಇಲ್ಲಿ ಅವ್ರು ಕೊಟ್ಟಿದ್ದಾರೆ ಕೊನೆಯ ಪದ ಎ ಎನ್ ಅಂತ. ಹಾಗಾಗಿ instead of L you have to write a n. So ಇದು ಸರಿಯಾದಂತಹ ಸೂತ್ರ.
ನೆಕ್ಸ್ಟ್ 10ನೇ ಪ್ರಶ್ನೆ, A of x comma y1 ಮತ್ತು B of x2 comma y2 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕವನ್ನು ಬರೆಯಿರಿ. So P of x comma y is equals to x1 plus x2 by y1 plus y2 by 2. So ಇದು ಸರಿಯಾದಂತಹ ಉತ್ತರ ಆಗಿದೆ. ನೆಕ್ಸ್ಟ್ 11ನೇ ಪ್ರಶ್ನೆ, x plus y minus 4 is equal to 0 ಮತ್ತು 2x plus by minus 3 is equal to 0 ಈ ರೇಖಾತ್ಮಕ ಸಮೀಕರಣಗಳು ಯಾವುದೇ ಪರಿಹಾರವನ್ನು ಹೊಂದಿಲ್ಲದಿದ್ದರೆ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಈಸಿ ಇದೆ ಮಕ್ಕಳ. So x plus y minus 4 ಅದನ್ನು ಸಮೀಕರಣ 1 ಅಂತ ತಗೊಳ್ಳಿ, ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳಿ. ಅವ್ರು ಏನಂತ ಹೇಳಿದರೆ ಅದನ್ನು ರೀಸನ್ ಅರ್ಥ ಮಾಡ್ಕೊಳ್ಳಿ ಮಕ್ಕಳ. ಯಾವುದೇ ಪರಿಹಾರವನ್ನು ಹೊಂದಿಲ್ಲ, ಯಾವುದೇ ಪರಿಹಾರವನ್ನು ಹೊಂದಿಲ್ಲ ಅಂತ ಹೇಳಿದರೆ ಅವು ಏನಾಗಿರ್ತವೆ ಅಂತ ಹೇಳಿದ್ರೆ ಸಮಾಂತರ ರೇಖೆಗಳಾಗಿರ್ತವೆ. ಅರ್ಥ ಆಗ್ತಾ ಇದೆಯಾ? ಅವು ಸಮಾಂತರ ರೇಖೆಗಳಂದ್ರೆ a1 by a2 equal to b1 by b2 not equal to c1 by c2, right? ಹಾಗಾಗಿ ಬೆಲೆಗಳನ್ನ ಬರ್ಕೊಳ್ಳೋಣ. 1 by 2 is equal to 1 by b. ಓರೆ ಗುಣಾಕಾರ ಮಾಡಿ b is equal to 2 ಆಗುತ್ತೆ. ಹಾಗಾಗಿ ಬಿ ಬೆಲೆ ಎಷ್ಟು ಮಕ್ಕಳ? 2 ಆಗುತ್ತೆ. ನೆಕ್ಸ್ಟ್ 12ನೇ ಪ್ರಶ್ನೆ, 24 ಮೀಟರ್ ಮತ್ತು 36 ಮೀಟರ್ ಉದ್ದವಿರುವ ಸಲಾಕೆಗಳನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ. ವೆರಿ ಈಸಿ, ಲಾಸಹ ಮಾಸಹವನ್ನು ಮಾಡಿಬಿಟ್ರೆ ಸಾಕು ಮಕ್ಕಳ. ಸೊ 24 2 12ಲಿ, 2 6ಲಿ, 2 3ಲಿ, 3 1ಲಿ, ರೈಟ್? ಅದೇ ರೀತಿ 2 18ಲಿ 36, 2 9 18, 3 3 9, 3 1ಲಿ. ಸೊ ಬರ್ಕೊಳ್ಳೋಣ. 24 is equal to 2 ಗುಣಿಸು 2 ಗುಣಿಸು 2 ಗುಣಿಸು 2, 36 2 ಗುಣಿಸು 2 ಗುಣಿಸು 2. ಸೊ ಇದರಲ್ಲಿ ಮಸಹ ಮಹತ್ತಮ ಸಾಮಾನ್ಯ ಅಪವರ್ತನ ಅಂತ ಹೇಳ್ತೀವಿ. ಸೊ 2 ಗುಣಿಸು ಯಾವ್ದಾದ್ರು ಕಾಮನ್ ಇದೆ ನೋಡಿ, ಇಲ್ಲೂ 2 ಇದೆ, ಇಲ್ಲೂ 3 ಇದೆ, ಮತ್ತು ಇಲ್ಲೂ ಸಹ 2. ಸೊ ಹಾಗಾಗಿ 2 ಗುಣಿಸು 3 ಗುಣಿಸು 2 ಮಾಡಿದ್ರೆ 12. ಹಾಗಾಗಿ ಈ ಒಂದು ಸಲಾಕೆಗಳನ್ನು ಪೂರ್ಣವಾಗಿ ಅಳೆಯಬೇಕಾಗುವ ಗರಿಷ್ಠ ಉದ್ದ 12 ಮೀಟರ್ ಆಗಿರ್ತದೆ. ಅರ್ಥ ಆಗ್ತಾ ಇದೆಯಲ್ಲ? ಸೊ ಕನ್ಫ್ಯೂಷನ್ ಆಗ್ಬಿಡಿ, ಸ್ವಲ್ಪ ಟ್ವಿಸ್ಟ್ ಮಾಡಿ ಕೊಟ್ಟಿದ್ದಾರೆ ಅಷ್ಟೇ. 13ನೇ ಪ್ರಶ್ನೆ, ಒಂದು ಘನಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಸೊ ಇಲ್ಲಿ ಡೈರೆಕ್ಟಾಗಿ ಘನಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕೇಳಿದರೆ ಅದು 4 pi r square ಆಗಿರ್ತದೆ ಮಕ್ಕಳ. ನೆಕ್ಸ್ಟ್ 14ನೇ ಪ್ರಶ್ನೆ, P of x is equals to x square plus 7x plus k ಈ ಬಹುಪದೋಕ್ತಿಯ ಒಂದು ಶೂನ್ಯತೆ ಎರಡಾದರೆ ಇನ್ನೊಂದು ಕೆ ಬೆಲೆಯನ್ನು ಕಂಡುಹಿಡಿಯಿರಿ. ಒಂದು ಶೂನ್ಯತೆ, so alpha plus beta is equal to minus b by a. So ಇದು ಮೊತ್ತ, ಎರಡು ಶೂನ್ಯತೆಗಳ ಮೊತ್ತ, ಇದು ಎರಡು ಶೂನ್ಯತೆಗಳ ಗುಣಲಬ್ಧ ಸಿ ಬೈ ಎ. ಸೊ ಇಲ್ಲಿ ಏನು ಹೇಳಿದ್ದಾರೆ, ಒಂದು ಗುಣಲಬ್ಧ ಒಂದು ಶೂನ್ಯತೆ ಎರಡಾಗಿದೆ, ಇನ್ನೊಂದು ನಮಗೆ ಗೊತ್ತಿಲ್ಲ. ಹಾಗಾಗಿ ಆಲ್ಫಾ ಪ್ಲಸ್ಗೆ 2 ತಗೊಂಡ್ರೆ 2 plus beta is equal to minus b by a. So ಹಾಗಾಗಿ ನಮಗೆ ಅಲ್ಲಿ ಸಮೀಕರಣದ ಪ್ರಕಾರ ತೆಗೆದುಕೊಂಡಾಗ ನಿಮಗೆ ಗೊತ್ತಾಗುತ್ತೆ ಮಕ್ಕಳ. ಇಲ್ಲೇ ನೋಡಿ ಸಮೀಕರಣ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಮೈನಸ್ ಬಿ ಬೈ ಎ, ಹಾಗಾಗಿ 7 ಬರುತ್ತೆ ಆನ್ಸರ್ ನಮಗೆ, ರೈಟ್? ಸೊ ಹಾಗಾಗಿ -7 ಆಯಿತು. So b is equals to ಈ 2 ಈ ಕಡೆ ಹೋದರೆ ಮೈನಸ್ ಆಗುತ್ತೆ, -9. ಹಾಗಾಗಿ ನನಗೆ ಬೀಟನೂ ಗೊತ್ತಾಯಿತು, ಇನ್ನೊಂದು ಶೂನ್ಯತೆ -9. ಹಾಗಾಗಿ alpha beta is equal to c by a, 2 into -9 is equal to k. So k is equal to -18. ಹಾಗಾಗಿ ಕೆ ಬೆಲೆ ಏನಾಯಿತು ಮಕ್ಕಳ? -19 ಆಯಿತು. ನೆಕ್ಸ್ಟ್ 15ನೇ ಪ್ರಶ್ನೆ, ಎಕ್ಸ್ ಘಾತ 2 ಪ್ಲಸ್ 4x plus 4 is equal to 0 ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಡೆಲ್ಟಾವನ್ನು ಕಂಡುಹಿಡಿಯಬೇಕು. ಶೋಧಕ delta is equal to b square minus 4ac. So ಹಾಗಾಗಿ 4 square minus 4 into 1 into 4 ಆದರೆ 16 ಮೈನಸ್ 6 0 ಆಗುತ್ತೆ. ಸೊ ಇಲ್ಲಿ ಏನಾಗಿದೆ? ಸಮ ಮತ್ತು ವಾಸ್ತವ ಮೂಲಗಳನ್ನು ಹೊಂದಿರ್ತವೆ. ನೆಕ್ಸ್ಟ್ 16ನೇ ಪ್ರಶ್ನೆ, ಚಿತ್ರದಲ್ಲಿ ಓ ಕೇಂದ್ರ ವೃತ್ತ ಕೇಂದ್ರ, CA ಮತ್ತು CBಗಳು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. AB is equal to AC ಆದರೆ OAB ಅಳತೆಯನ್ನು ಕಂಡುಹಿಡಿಬೇಕು. ಈ ಅಳತೆಯನ್ನು ಕಂಡುಹಿಡಲಿಕ್ಕೆ ಕೇಳಿದ್ದಾರೆ ಮಕ್ಕಳು. ಸೊ ಅವರೇ ಕೊಟ್ಟಿದ್ದಾರೆ AB is equal to AC, ಅವು ಸ್ಪರ್ಶಕಗಳು. ಹಾಗಾಗಿ ಅಲ್ಲಿ ಕೋನ BAC ಏನಾಗಿದೆ ಮಕ್ಕಳ? 60 ಡಿಗ್ರಿ ಆಗಿದೆ, ರೈಟ್? ಸೊ ಕೋನ BAC 60 degree ಆದರೆ OAB is equal to ಏನಾಗುತ್ತೆ? OAC minus BAC. So ಹಾಗಾಗಿ 90 ಡಿಗ್ರಿ ಮೈನಸ್ 60 ಡಿಗ್ರಿ ಮಾಡಿದ್ರೆ OAB is equal to 30 degree. So ನಿಮಗೆ ಗೊತ್ತಿರಬೇಕು ಇದು ಯಾಕೆ 60 ಡಿಗ್ರಿ ಆಯಿತು ಅಂತೇಳಿ. ಸೊ ಕನ್ಫ್ಯೂಷನ್ ಆಗಬೇಡಿ. ಸೊ ಇದು ಸಮನಾಗಿದೆ, ಇದು ಸಮನಾಗಿದೆ ಅಂತ ಹೇಳಿದಾಗ ನಾವು ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ ಜಸ್ಟ್ ಕನ್ಸಿಡರ್ ಸಮದ್ವಿಬಾಹು ತ್ರಿಭುಜ ಅಂತ ತೆಗೆದುಕೊಂಡ್ರು ಈ ಎರಡು ಬಾಹುಗಳು ಸಮನಾಗಿದ್ದಾಗ ಈ ಕೋನಗಳು ಸಹ ಸಮನಾಗಿರ್ತವೆ. ಹಾಗಾಗಿ ಇದು 60 ಡಿಗ್ರಿ, 60 ಡಿಗ್ರಿ, ಇದು 60 ಡಿಗ್ರಿ ಆದಾಗ ಸೊ ನಮಗೆ ಗೊತ್ತಿದೆ ಸ್ಪರ್ಶಕಗಳು ಸಂಧಿಸಿದಾಗ ಅಲ್ಲಿ ಲಂಬ ಉಂಟಾಗ್ತದೆ, ಅಂದರೆ 90 ಡಿಗ್ರಿ. ಹಾಗಾಗಿ 60ರಿಂದ ಇದನ್ನು 90ರಿಂದ 60ನ ಕಳೆದ್ರೆ 30 ಡಿಗ್ರಿ ಬರುತ್ತೆ. So will get 30 degree is the right answer. So ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ ಕ್ವಶನ್ಸ್ ಆಗ್ತವೆ ಮಕ್ಕಳ. ನೆಕ್ಸ್ಟ್ ಥರ್ಡ್ ಮೇನಿಗೆ ಬಂದರೆ 2 ಅಂಕದ 8 ಪ್ರಶ್ನೆಗಳಿರ್ತವೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 17ನೇ ಪ್ರಶ್ನೆ, 4, 7, 10 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರವನ್ನು ಉಪಯೋಗಿಸಿಕೊಂಡು ಕಂಡುಹಿಡಿಬೇಕು. ಸೊ ಈಗ ನಮಗೆ ಮೊದಲ ಇದನ್ನು ಕೇಳಿಲ್ಲ, ಮೊತ್ತ ಕೇಳಿರೋದವರು. ಹಾಗಾಗಿ ಎ ಬೆಲೆ ಗೊತ್ತಾಗಿದೆ 4, ಡಿ ಅಂದರೆ ಎರಡನೇ ಪದವನ್ನು ಮೊದಲನೇ ಪದ ಕಳಿಬೇಕು, ಹಾಗಾಗಿ ನಮಗೆ 3 ಬರ್ತದೆ. ಎನ್ 20, ಸೊ ಎಸ್ 20ಯನ್ನು ಕಂಡುಹಿಡಿಬೇಕು. ಸೊ ಹಾಗಾಗಿ ಸೂತ್ರವನ್ನು ಹಾಕೋಣ ಮಕ್ಕಳ. N by 2 into 2a plus n minus 1 into d. So ಹಾಗಾಗಿ ಬೆಲೆಗಳನ್ನೆಲ್ಲ ಸಬ್ಸ್ಟಿಟ್ಯೂಟ್ ಮಾಡೋಣ. 20 ಭಾಗಿಸು 2, 2 ಗುಣಿಸು 4, 20 ಮೈನಸ್ 1 ಗುಣಿಸು 3. ಸೊ 2 ಒಂದ್ಲಿ 2 ಹತ್ಲಿ. ಸೊ ಹಾಗಾಗಿ 10 ಗುಣಿಸು 8 ಪ್ಲಸ್ 19 3 ಬರುತ್ತೆ. ಸೊ ಮಲ್ಟಿಪ್ಲೈ ಎಲ್ಲ ಮಾಡಿದ್ರೆ 65 ಆಗುತ್ತೆ. ಸೊ 10 65ಲಿ 650. ಹಾಗಾಗಿ S20 ಏನಾಗುತ್ತೆ? 650 ಆಗುತ್ತೆ. ನೆಕ್ಸ್ಟ್ 18ನೇ ಪ್ರಶ್ನೆಗೆ ಹೋಗೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ವಿಧಾನದಿಂದ ಕಂಡುಹಿಡಿಯಿರಿ. 2x plus y is equals to 8, x minus 1 y is equals to 1. So ಈ ಸಮೀಕರಣಗಳನ್ನ ನಾವು 1 ಮತ್ತು 2 ಅಂತ ತೆಗೆದುಕೊಂಡ್ರೆ, ಸೊ 1 ಮತ್ತು 2ರಿಂದ ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ plus y minus y direct cancel ಆಗ್ತದೆ. ಕ್ಯಾನ್ಸಲ್ ಆದರೆ 3x is equals to 9 ಆಗುತ್ತೆ ಮಕ್ಕಳ. ಸೊ ಎಕ್ಸ್ ಬೆಲೆ ಏನಾಗುತ್ತೆ? 3 ಆಗುತ್ತೆ. ಈ 3 ಅನ್ನು ನಾವು ಸಮೀಕರಣ 1 ಅಥವಾ 2ಕ್ಕೆ ಸಬ್ಸ್ಟಿಟ್ಯೂಟ್ ಮಾಡೋಣ. ಇಲ್ಲಿ ಸಮೀಕರಣ 1ಕ್ಕೆ ನಾನು ಸಬ್ಸ್ಟಿಟ್ಯೂಟ್ ಮಾಡಿದಾಗ 2x plus y is equals to 8. So 2 of 3 plus y is equal to 8. So y is equals to 2 ಆಯಿತು. ಸೊ ಇದಿಷ್ಟು ಬರೆದ್ರೆ ನಿಮಗೆ 2 ಅಂಕಗಳು ಸಿಗುತ್ತೆ. ಸೊ ಈ ಪ್ರಶ್ನೆಗೆ ಮಕ್ಕಳ ನಮಗೆ ಒಂದು ಆಪ್ಷನ್ ಅನ್ನು ಕೊಟ್ಟು ಕೇಳಿದರೆ, ಎರಡು ಧನ ಪೂರ್ಣಾಂಕಗಳ ವ್ಯತ್ಯಾಸ 26, ಅವುಗಳಲ್ಲಿ ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆಯ 3ರಷ್ಟಿದೆ, ಹಾಗಾದರೆ ಆ ಸಂಖ್ಯೆಯನ್ನು ಕಂಡುಹಿಡಿ. ಎರಡು ಧನ ಪೂರ್ಣಾಂಕಗಳ ಸಂಖ್ಯೆ ಏನಾಗಿದೆ? ವ್ಯತ್ಯಾಸ ನೋಡಿ 26. ಸೊ ಹಾಗಾಗಿ ನನಗೆ ಎರಡು ಸಂಖ್ಯೆ ಗೊತ್ತಿಲ್ಲ, ಹಾಗಾಗಿ x minus y is equal to 26, right. ಒಂದು ಸಂಖ್ಯೆ ಏನಾಗಿದೆ? 3ರಷ್ಟಿದೆಯಂತ ಇನ್ನೊಂದರ, ಹಾಗಾಗಿ x is equal to 3y ಅಂತ ತೆಗೆದುಕೊಂಡೆ. ಸೊ ಹಾಗಾಗಿ ಎರಡನ್ನ ನಾನು ಒಂದಕ್ಕೆ ಆದೇಶಿಸಿದಾಗ ಎಕ್ಸ್ನ ಬೆಲೆನ x minus y is equal to 26. So ಹಾಗಾಗಿ 3y minus y is equal to 26. So 2y is equal to 26, y is equal to 13. ಹಾಗಾಗಿ ನನಗೆ y ಬೆಲೆ ಗೊತ್ತಾಯಿತು 13. ಸೊ ಈ 13ಅನ್ನು ನಾನು ಈ ಸಮೀಕರಣ 2ಕ್ಕೆ ಆದೇಶಿಸಿದ್ರೆ will get x is equal to 39. ಹಾಗಾಗಿ ಎರಡೂ ಸಂಖ್ಯೆಗಳು ನನಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಸೊ ಹಾಗಾಗಿ ಕನ್ಫ್ಯೂಷನ್ ಆಗಬೇಡಿ ಮಕ್ಕಳ, ನೀಟಾಗಿ ಮಾಡ್ತಾ ಹೋಗಿ. 19ನೇ ಪ್ರಶ್ನೆ, ಚಿತ್ರದಲ್ಲಿ ಸೈನ್ ಸಿ ಮತ್ತು ಕಾಸ್ ಎಗಳ ಬೆಲೆಯನ್ನು ಕಂಡುಹಿಡಿಯಿರಿ. ನಮಗಿಲ್ಲಿ ಅನುಪಾತ ಗೊತ್ತಿರಬೇಕು ಮಕ್ಕಳ. ಸೈನ್ ಎ ಅಂತ ಹೇಳಿದ್ರೆ ಅಭಿಮುಖ ಬಾಹು ಬೈ ವಿಕರ್ಣ, ಕಾಸ್ ಎ ಅಂತ ಹೇಳಿದ್ರೆ ಪಾರ್ಶ್ವಬಾಹು ಬೈ ವಿಕರ್ಣ. ಸೊ ಹಾಗಾಗಿ ಡೈರೆಕ್ಟ್ ಆಗಿ ಬರಿಬೋದು sine C is equals to 12/13, cos A is equals to 5/13. So ಅದೇ ಆನ್ಸರನ್ನು ನಾನು ನಿಮಗಿಲ್ಲಿ ಕೊಟ್ಟಿರುವಂಥದ್ದು ನೋಡಿ, 12/13. ಸೊ ಇದು ಏನಾಗುತ್ತೆ? 12. ಸೊ ಸೈನ್ ಸಿ ಕೇಳಿರೋದು, ಸೊ ಸಾರಿ ಸೈನ್ ಸಿ ಕೇಳಿರೋದ್ರಿಂದ will get the answer 12/13. ಅದೇ ರೀತಿ ಕಾಸ್ ಎ ಕೇಳಿದ್ದಾರೆ. ಸೊ ಈ ಆ್ಯಂಗಲ್ಗೆ ಕೇಳಿದ್ದಾರೆ, they are not asking cos C, they are asking cos A. So cos A ಅಂತ ಹೇಳಿ ಕನ್ಸಿಡರ್ ಮಾಡಿದ್ರೆ again will get 12/13. So ಇದೇನಾಗುತ್ತೆ? ಪಾರ್ಶ್ವಬಾಹು ಆಗುತ್ತೆ, ಇದು ವಿಕರ್ಣ ಆಗುತ್ತೆ.
ನೆಕ್ಸ್ಟ್ 20ನೇ ಪ್ರಶ್ನೆ, ಖಚಿತ ಘಟನೆಯ ಹಾಗೂ ಅಸಂಭವ ಘಟನೆಯ ಸಂಭವನೀಯತೆಯನ್ನು ಬರೆಯಿರಿ. ವೆರಿ ಈಸಿ ಮಕ್ಕಳ. ಖಚಿತ ಘಟನೆ ಅಂತ ಹೇಳಿದ್ರೆ ಡೈರೆಕ್ಟ್ಲಿ will get 1, ಅಸಂಭವನೀಯ ಘಟನೆ ಅಂತ ಹೇಳಿದ್ರೆ will get 0. So ಹಾಗಾಗಿ ಇದಿಷ್ಟನ್ನು ನೀವು ಈ ರೀತಿ ಬರೀರಿ. ಸೊ ಇಲ್ಲಿ ಆನ್ಸರ್ಸ್ ಇದೆ ನೋಡಿ, ಇಲ್ಲಿ ಈ ರೀತಿ ಬರೆದ್ರೆ ನಿಮಗೆ 2 ಅಂಕಗಳು ಸಿಗ್ತವೆ. 21ನೇ ಪ್ರಶ್ನೆ, 5 of 6 ಮತ್ತು 1, 3 ಈ ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿಕೊಂಡು ಕಂಡುಹಿಡಿಯಬೇಕು. ಸೊ ದೂರ ಸೂತ್ರ ನಮಗೆ ಗೊತ್ತಿದೆ ಮಕ್ಕಳ, square root of x2 minus x1 whole square plus y2 minus y1 whole square. So ಹಾಗಾಗಿ x1 y1 ಯಾವುದು, x2 y2 ಯಾವುದು ಬರ್ಕೊಳ್ಳೋಣ. ಸೊ ಬರ್ಕೊಂಡು ವ್ಯಾಲ್ಯೂಸನ್ನು ಇಲ್ಲಿಗೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ will get 16 plus 9 that is 25 ಆಗುತ್ತೆ. ಸೊ ಹಾಗಾಗಿ ಸ್ಕ್ವೇರ್ ರೂಟನ್ನು ರಿಮೂವ್ ಮಾಡಿದ್ರೆ will get 5 ಮಾನಗಳು. ಹಾಗಾಗಿ ಈ ರೀತಿ ನೀವು ಈ ಡಿಸ್ಟೆನ್ಸ್ ಫಾರ್ಮುಲಾವನ್ನು, ಈ ದೂರ ಸೂತ್ರವನ್ನು ಮಿಸ್ ಮಾಡಲೇಬೇಡಿ ಮಕ್ಕಳ. ಇದ್ರ ಮೇಲೆ ಲೆಕ್ಕ ಇದ್ದೇ ಇರುತ್ತೆ ನಿರ್ದೇಶಾಂಕ ರೇಖಾಗಣಿತದ ಮೇಲೆ. ಸೊ ಹಾಗಾಗಿ ಕನ್ಫ್ಯೂಷನ್ ಆಗಬೇಡಿ. ನೆಕ್ಸ್ಟ್ 22ನೇ ಪ್ರಶ್ನೆ, ಒಂದು ನಾಣ್ಯವನ್ನು 2 ಬಾರಿ ಚಿಮ್ಮಲಾಗಿದೆ, ಕನಿಷ್ಠ ಒಂದು ಶಿರವನ್ನು ಪಡೆಯುವಂತಹ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸೊ 2 ಬಾರಿ ಚಿಮ್ಮಲಾಗಿದೆ ಅಂತ ಹೇಳಿದ್ರೆ ನೋಡಿ, ಒಂದು ಎರಡು ಸಾರಿ ಎಡ್ಡೆಡ್ ಬರ್ಬೋದು. ಇದು ಇವೆಂಟ್ಸ್ ಸ್ಯಾಂಪ್ಲಿಂಗ್ ಇಷ್ಟ ಆಗ್ತದೆ. ಒಂದ್ಸರಿ ಎಡ್ಡು, ಒಂದ್ಸರಿ ಟೈಲು, ಒಂದ್ಸರಿ ಟೈಲು ಟೈಲು, ಒಂದ್ಸರಿ ಟೈಲು ಹೆಡ್. ಅವ್ರು ಕೇಳಿರೋದು. ಸೊ ಹಾಗಾಗಿ ನಮಗೆ number of sampling n of S 4 ಆಗುತ್ತೆ. ಅವ್ರು ಕೇಳಿರೋದೇನು, ಬರೀ ಅಟ್ಲೀಸ್ಟ್ ಕೇವಲ ಒಂದು ಬಾರಿ ಶಿರ ಬರುವಂಥದ್ದು, ಹೆಡ್ ಬರುವಂಥದ್ದು ಎಷ್ಟಪ್ಪ ಅಂದರೆ A is equal to H H H T T H. So ಹಾಗಾಗಿ 3 ಬಾರಿ ಬರ್ತದೆ, ರೈಟ್. ಹಾಗಾಗಿ P of A is equal to n of A by n of S, so 3/4 answer. Next 23ನೇ ಪ್ರಶ್ನೆ ಮಕ್ಕಳ, x square plus 3x plus 2 is equal to 0 ಈ ವರ್ಗ ಸಮೀಕರಣವನ್ನು ಅಪವರ್ತಿಸುವ ವಿಧಾನದಿಂದ ಬಿಡಿಸಿ. Very easy and direct question ಮಕ್ಕಳ. ಸೊ ಗುಣಿಸಿದ್ರೆ ನಮಗೆ 2 ಬರಬೇಕು, ಕೂಡಿಸಿದ್ರೆ 3 ಬರಬೇಕು. ಸೊ ಹಾಗಾಗಿ 2 ಒಂದ್ಲಿ ಅಂತ ತೆಗೆದುಕೊಬಿಟ್ರೆ, ಸೊ ಈ ರೀತಿ ನಾವು ಅಪವರ್ತಿಸ್ಕೊಳ್ತೀರಾ. ಸೊ ಎಕ್ಸನ್ನು ಕಾಮನ್ ತೆಗೆದ್ರೆ ಇಲ್ಲಿ ಎಕ್ಸ್ ಪ್ಲಸ್ 2 ಬರುತ್ತೆ. ಸೊ ಇಲ್ಲಿ 1ಅನ್ನು ಹೊರಗಡೆ ತೆಗೆದ್ರೆ ಎಕ್ಸ್ ಪ್ಲಸ್ 2 ಉಳಿಯುತ್ತೆ. ಸೊ ಹಾಗಾಗಿ x plus 2 into x plus 1, x ಬೆಲೆ -2 ಆಗುತ್ತೆ, ಎಕ್ಸ್ ಬೆಲೆ -1 ಆಗುತ್ತೆ. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನನ್ನು ಕೇಳಿ ಪ್ರಶ್ನೆ ಕೇಳಿದರೆ 2x square plus kx plus 3 is equal to 0 ಈ ವರ್ಗ ಸಮೀಕರಣವು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಿಮಗೆ ಶೋಧಕ ಗೊತ್ತಿರಬೇಕು ಮಕ್ಕಳ. ಸಮನಾದ ವಾಸ್ತವ ಮೂಲ ಅಂದರೆ b square minus 4ac is equal to 0, ಓಕೆನಾ? ಸೊ ಹಾಗಾಗಿ b square minus 4ac is equal to 0. So ಹಾಗಾಗಿ ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿ. ಬಿ ಅಂದರೆ k, k square minus a ಅಂದರೆ 2, ಸಿ ಅಂದರೆ 3. ಹಾಗಾಗಿ 24 ಆಯಿತು. So k square minus 24 is equal to 0, k square is equal to 24. So k is equal to plus or minus Square root of 24. So 24ನ್ನು ನಾವು 6 4 24 ಅಂತ ಬರೆದ್ರೆ plus or minus 2 of square root 6 ಬರುತ್ತೆ. ಹಾಗಾಗಿ ಕೆ ಬೆಲೆ plus or minus 2 root 6 ಆಗುತ್ತೆ. ನೆಕ್ಸ್ಟ್ 24ನೇ ಪ್ರಶ್ನೆ, ತ್ರಿಭುಜ ABCಯಲ್ಲಿ DE parallel to BC, AD x, BD x minus 2, AE x plus 2 ಮತ್ತು CE x minus 1 ಆದರೆ ಎಕ್ಸ್ ಬೆಲೆ ಕಂಡುಹಿಡಿಯಿರಿ, AD ಅನುಪಾತ BDಯನ್ನು ಕಂಡುಹಿಡಿಯಿರಿ. ಸೊ ಈಸಿ ಕ್ವಶನ್ ಮಕ್ಕಳಲ್ಲಿ, ತೇಲ್ಸ್ನ ಪ್ರಮೇಯವನ್ನು ನೀವು ಅಪ್ಲೈ ಮಾಡಿಕೊಂಡ್ರೆ ಸಾಕು. ಸೊ ಈ ತ್ರಿಭುಜ ABCಯಲ್ಲಿ ನಮಗೆ DE parallel to BC. So ತೇಲ್ಸ್ನ ಪ್ರಮೇಯದ ಪ್ರಕಾರ AD by DB is equal to AE by AC. So ಎಲ್ಲ ವ್ಯಾಲ್ಯೂಸ್ ಬರ್ಕೊಳ್ಳಿ. ಓರೆ ಗುಣಾಕಾರ, ಇವೆರಡನ್ನ ಓರೆ ಗುಣಾಕಾರ ಮಾಡಿ. ಓರೆ ಗುಣಾಕಾರ ಮಾಡಿದ್ರೆ x into x minus 1 is equals to x minus 2 into x plus 2 ಆಗುತ್ತೆ. ಸೊ ಎಲ್ಲವನ್ನ ಮಲ್ಟಿಪ್ಲೈ ಮಾಡಿದ್ರೆ x square minus x is equal to x square minus 4 x, x square cancel, x value 4 ಬರುತ್ತೆ. ಸೊ ಹಾಗಾಗಿ ಎಕ್ಸ್ ವ್ಯಾಲ್ಯೂ 4 ಆದರೆ AD is to BD. So A ಅಂದರೆ ಎಕ್ಸ್, AD ಅಂದರೆ BD ಅಂದರೆ ಎಕ್ಸ್ ಮೈನಸ್ 2. ಸೊ ಎಕ್ಸ್ಗೆ 4ಅನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ will get 2:1 ಆಗುತ್ತೆ. ಅರ್ಥ ಆಗಿದೆಯಲ್ಲ? ಸೊ ಇದಿಷ್ಟು ಮಕ್ಕಳ ನಿಮಗೆ 2 ಅಂಕದ ಪ್ರಶ್ನೆಗಳು ಆಗಿರ್ತವೆ. ನೆಕ್ಸ್ಟ್ ನಿಮಗೆ ಫೋರ್ತ್ ಮೇನಿಂದ ಬರುವಂಥದ್ದು 3 ಅಂಕದ ಪ್ರಶ್ನೆಗಳು ಮಕ್ಕಳ. ಸೊ ಈ 3 ಅಂಕದ ಮತ್ತು 4 ಅಂಕದ ಪ್ರಶ್ನೆಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.